Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಮಾವಾಸ್ಯೆ ದಿನ ಮಾಡುವಂತಹ ಒಂದು ಚಿಕ್ಕ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಹಾರವನ್ನು ಪ್ರತಿ ತಿಂಗಳು ಬರುವಂಥ ಅಮಾವಾಸ್ಯೆ ದಿನ ನೀವು ಮಾಡೋದ್ರಿಂದ ನಿಮ್ಮ ಮನೆ ಮೇಲೆ ಅಥವಾ ನಿಮ್ಮ ಮೇಲೆ ಬಿದ್ದಿರುವಂತಹ ಕೆಟ್ಟ ದೃಷ್ಟಿ ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಯಾವುದೇ ನಕಾರಾತ್ಮಕ ಶಕ್ತಿ ನಿಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡೋದಿಲ್ಲ. ತುಂಬಾ ಸರಳವಾಗಿರುವಂತಹ ಪರಿಹಾರ ಯಾರು ಬೇಕಾದರೂ ಮಾಡ್ಕೋಬೋದು. ಈ ಪರಿಹಾರವನ್ನು ಅಮಾವಾಸ್ಯೆ ದಿನ ಮಾಡಿದ್ರೆ ತುಂಬಾ ಶ್ರೇಷ್ಠ. ಹಾಗಾದರೆ ಈ ಪರಿಹಾರವನ್ನು ಯಾವ ರೀತಿ ಮಾಡಬೇಕು ಅಂತ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲಿಗೆ ಈ ಪರಿಹಾರವನ್ನು ಮಾಡೋದಕ್ಕೆ ಹಳೇದಾಗಿರುವಂಥ ಯಾವುದಾದ್ರೂ ಎರಡು ದೀಪಗಳನ್ನು ತಗೊಳ್ಳಿ. ಈಗಾಗಲೇ ಯೂಸ್ ಮಾಡಿರೋದಾದರೂ ಪರವಾಗಿಲ್ಲ, ಅಥವಾ ಹೊಸದು ತಗೋತೀವಿ ಅಂದರೆ ಹೊಸದು ಕೂಡ ತೊಗೊಬೋದು. ನೋಡಿ, ನಾನು ಯೂಸ್ ಮಾಡಿರೋಂಥ ಎರಡು ದೀಪಗಳನ್ನು ನೀಟಾಗಿ ತೊಳ್ಕೊಂಡಿದ್ದೀನಿ. ತೊಳೆದಿರೋಂಥ ಈ ದೀಪಗಳಿಗೆ ಅರಿಶಿಣವನ್ನು ಹಚ್ಕೋಬೇಕು. ಸ್ವಲ್ಪ ಅರಿಶಿಣದ ಪುಡಿಗೆ ನೀರನ್ನು ಅಥವಾ ಪನ್ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪೇಸ್ಟನ್ನು ತಯಾರು ಮಾಡಿಕೊಂಡು ಆ ಒಂದು ಅರಿಶಿಣದ ಪೇಸ್ಟನ್ನು ಈ ದೀಪಕ್ಕೆ ಹಚ್ಕೊಳ್ಳಿ. ಅನಂತರ ಅರಿಶಿಣ ಎಲ್ಲ ಸ್ವಲ್ಪ ಆರೋವರೆಗೂ ಅದನ್ನು ಹಾಗೆ ಒಣಗೋದಕ್ಕೆ ಬಿಡಿ. ಇನ್ನು ಅಮಾವಾಸ್ಯೆ ದಿನ ಈ ಪರಿಹಾರವನ್ನು ಮಾಡೋದಕ್ಕೆ ಹೇಳಿದ್ದೀನಿ. ಯಾವ ಸಮಯದಲ್ಲಿ ಮಾಡಬೇಕು ಅಂತ ನೀವು ತುಂಬ ಜನ ಕೇಳ್ತೀರಾ. ಅಮಾವಾಸ್ಯೆ ದಿನ ಸಂಜೆ ಐದರಿಂದ ಆರು ಗಂಟೆಯ ಒಳಗಡೆ ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈ ಪರಿಹಾರವನ್ನು hostitupooja ಮಾಡ್ತಾನೆ ಮಾಡಬೇಕಾಗತ್ತೆ. ಬೆಳಗ್ಗೆ ನೀವು hostitupooja ಮಾಡಿದರೂ ಪರವಾಗಿಲ್ಲ, ಸಂಜೆ ಒಂದ್ಸಲ ಹೊಸ್ತಿಲಿಗೆ ಸ್ವಲ್ಪ ನೀರನ್ನು ಚುಮುಕಿಸಿ ಅನಂತರ ಈ ಪರಿಹಾರವನ್ನು ಮಾಡಿಕೊಂಡು ಹೊಸ್ತಿಲ ಹತ್ರ ಎರಡು ದೀಪಗಳನ್ನು ಹಚ್ಚಿ ಇಡಿ. ಅದೇ ರೀತಿ ತುಳಸಿಗೂ ಕೂಡ ಪೂಜೆಯನ್ನು ಸಲ್ಲಿಸಿ ತುಳಸಿ ಗಿಡದ ಹತ್ರನೂ ಕೂಡ ದೀಪವನ್ನು ಹಚ್ಚಿಡಿ. ಅನಂತರ ಸಂಜೆ ಐದರಿಂದ ಆರು ಗಂಟೆ ಸಮಯದಲ್ಲಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ನೋಡಿ, ದೀಪಗಳಿಗೆ ಇವಾಗ ಅರಿಶಿಣವನ್ನು ಹಚ್ಚಿದ್ದಾಯಿತು. ಹಾಗೆ ಕುಂಕುಮವನ್ನು ಇಟ್ಟು ಅಲಂಕಾರ ಮಾಡಿದ್ದು ಕೂಡ ಆಗಿದೆ. ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಆ ನಿಂಬೆಹಣ್ಣನ್ನು ಇವಾಗ ಪೂಜೆ ಎಲ್ಲ ಆದ ನಂತರ, ಅಂದರೆ hostitupooja ಎಲ್ಲ ಮಾಡಿದ ನಂತರ ನಿಂಬೆಹಣ್ಣಿನಿಂದ ಈ ರೀತಿ ದೃಷ್ಟಿಯನ್ನು ನಿವಾಳಿಸ್ಬೇಕಾಗತ್ತೆ. ದೃಷ್ಟಿಯನ್ನು ನಿವಾಳಿಸಿದ ನಂತರ ನಿಂಬೆಹಣ್ಣನ್ನು ಹೊಸ್ತಿಲಿನ ಮೇಲೆ ಇಟ್ಕೊಂಡು ಎರಡು ಭಾಗವಾಗಿ ಕತ್ತರಿಸ್ಕೋಬೇಕು. ನಿಮ್ಮ ಮೇನ್ ಡೋರ್ ಅಂದರೆ ಸಿಂಹದ್ವಾರ ಏನಿರುತ್ತೆ, ಆ ಸಿಂಹದ್ವಾರದ ಹೊಸ್ತಿಲು ಇರುತ್ತಲ್ಲ, ಅದರ ಮೇಲೆ ನಿಂಬೆಹಣ್ಣನ್ನು ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಿರುವಂಥ ಎರಡು ನಿಂಬೆಹಣ್ಣಿನ ಹೋಳುಗಳು, ಈ ಹೋಳುಗಳಿಗೆ ಒಂದು ಹೋಳಿಗೆ ಪೂರ್ತಿಯಾಗಿ ಕುಂಕುಮವನ್ನು ಹಚ್ಚಬೇಕಾಗತ್ತೆ. ಹಾಗೆ ಮತ್ತೊಂದು ಹೋಳಿಗೆ ಅರಿಶಿಣವನ್ನು ಹಚ್ಚಬೇಕು. ಸ್ವಲ್ಪನೂ ಕೂಡ ನಿಂಬೆಹಣ್ಣಿನ ಆ ಒಳಭಾಗ ಕಾಣಿಸ್ದೇ ಇರೋ ರೀತಿ ಪೂರ್ತಿಯಾಗಿ ಅರಿಶಿನ ಕುಂಕುಮವನ್ನು ಹಚ್ಚಿ ಎರಡು ಹೋಳುಗಳಿಗೂ ಕೂಡ ಆ ನಿಂಬೆಹಣ್ಣುಗಳನ್ನು ಪಕ್ಕದಲ್ಲಿ ಇಟ್ಕೊಳ್ಳಿ. ಅನಂತರ ಇವಾಗ ಅರಿಶಿನ ಹಚ್ಚಿರುವಂಥ ಎರಡು ದೀಪಗಳು ಒಣಗಿದೆ. ಒಣಗಿರುವಂಥ ಈ ದೀಪಗಳ ಒಳಗಡೆ ಇವಾಗ ಕಲ್ಲುಪ್ಪನ್ನು ಹಾಕೋಬೇಕು. ಕಲ್ಲುಪ್ಪಿಗೆ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಣೆ ಮಾಡ್ಕೊಳ್ಳುವಂಥ ಶಕ್ತಿ ಇದೆ. ಹಾಗೆ ಈ ಕಲ್ಲುಪ್ಪು ಲಕ್ಷ್ಮಿಯ ಸಂಕೇತ ಅಂತ ಕೂಡ ಹೇಳ್ತಾರೆ.
ಹಾಗಾಗಿ amavasya ದಿನ ಈ ರೀತಿ ಕಲ್ಲುಪ್ಪು ಹಾಗೆ ನಿಂಬೆಹಣ್ಣಿನಿಂದ ಮಾಡುವಂಥ ಪರಿಹಾರದಿಂದ ನಿಮ್ಮ ಕಣ್ಣು ದೃಷ್ಟಿ ಮನೆ ಮೇಲಾಗಿರ್ಬೋದು, ನಿಮ್ಮ ಮೇಲಾಗಿರ್ಬೋದು, ಯಾರ್ದಾದ್ರೂ ಕಣ್ಣು ದೃಷ್ಟಿ ಬಿದ್ದಿದ್ರೆ ಅದು ನಿವಾರಣೆ ಆಗತ್ತೆ. ಹಾಗೆ ಮನೆಯಲ್ಲಿ ಯಾವುದಾದ್ರೂ ನಕಾರಾತ್ಮಕ ಶಕ್ತಿ ಇದ್ದರೂ ಅದೆಲ್ಲದೂ ಕಡಿಮೆ ಆಗತ್ತೆ. ನೋಡಿ, ಈ ರೀತಿಯಾಗಿ ಎರಡು ದೀಪಗಳ ತುಂಬ ಕಲ್ಲುಪ್ಪನ್ನು ಹಾಕೊಂಡಿದ್ದೀವಿ. ಈ ರೀತಿ ತಯಾರು ಮಾಡ್ಕೊಂಡಿರುವಂಥ ದೀಪಗಳ ಮೇಲೆ ನಾವು ಅರ್ಶಿನ ಕುಂಕುಮ ಹಚ್ಚಿ ಇಟ್ಟಿದ್ವಲ್ಲ ನಿಂಬೆಹಣ್ಣಿನ ಹೋಳುಗಳನ್ನು ಇಟ್ಕೋಬೇಕು. ಒಂದ್ರ ಮೇಲೆ ಅರ್ಶಿನ ಹಚ್ಚಿರುವಂಥದ್ದು, ಮತ್ತೊಂದ್ರ ಮೇಲೆ ಕುಂಕುಮ ಹಚ್ಚಿರುವಂಥ ನಿಂಬೆ ಹೋಳುಗಳನ್ನು ಇಟ್ಕೋಬೇಕು. ಈ ರೀತಿ ಎಲ್ಲವೂ ಕೂಡ ತಯಾರು ಮಾಡಿಕೊಂಡು hostitupooja ಯನ್ನು ನೆರವೇರಿಸಿ ದೀಪಗಳನ್ನು ಹಚ್ಚಿಟ್ಟು, ಅಂದರೆ ಹೊಸ್ತಿಲ ಹತ್ರ ಹಾಗೆ ತುಳಸಿ ಹತ್ರ ದೀಪಗಳನ್ನು ಹಚ್ಚಿಟ್ಟು ಅನಂತರ ಈ ತಯಾರು ಮಾಡ್ಕೊಂಡಿರುವಂಥ ದೀಪಗಳನ್ನು ನೀವು ಹೊಸ್ತಿಲಿನ ಎರಡೂ ಭಾಗದಲ್ಲೂ ಕೂಡ ಇಡಬೇಕಾಗತ್ತೆ. ಅರ್ಶಿನ ಹಚ್ಚಿರುವಂಥ ಆ ನಿಂಬೆಹಣ್ಣಿನ ಹೋಳು ಇಟ್ಟಿರುವಂಥ ದೀಪ ಏನಿದೆ ಅದನ್ನು ನಿಮ್ಮ ಎಡಭಾಗಕ್ಕೆ ಇಡಬೇಕು. ಕುಂಕುಮ ಹಚ್ಚಿರುವಂಥ ನಿಂಬೆ ಹೋಳು ಇರುವಂಥ ದೀಪವನ್ನು ನಿಮ್ಮ ಬಲಭಾಗಕ್ಕೆ ಇಡಬೇಕು. ವಿಡಿಯೋದಲ್ಲಿ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ, ಅದೇ ರೀತಿ ನೀವು ಫಾಲೋ ಮಾಡಿ. ಈ ರೀತಿ ಇಟ್ಟಂತಹ ನಿಂಬೆಹಣ್ಣು ಹಾಗೆ ಉಪ್ಪನ್ನು ಯಾವ ದಿನ ಬದಲಾಯಿಸ್ಬೋದು ಅಂತ ನಿಮ್ಮಲ್ಲಿ ತುಂಬ ಜನ ಕಮೆಂಟಲ್ಲಿ ಕೇಳ್ತೀರಾ. amavasya ದಿನ ಈ ರೀತಿ ಉಪ್ಪು ಹಾಗೆ ನಿಂಬೆಹಣ್ಣನ್ನು ಇಟ್ಟಿದ್ರೆ amavasya ಕಳೆದ ಗುರುವಾರ ಬರುತ್ತಲ್ಲ, ಗುರುವಾರದ ದಿವಸ ತೆಗೆದು ಅದನ್ನು ನೀವು ಮತ್ತೊಮ್ಮೆ ಇದೇ ರೀತಿ ಉಪ್ಪು ಹಾಗೆ ನಿಂಬೆಹಣ್ಣನ್ನು ಕಟ್ ಮಾಡಿ ಇಡ್ಬೋದು. ಅಥವಾ ನೆಕ್ಸ್ಟು amavasya ಯಾವಾಗ ಬರುತ್ತೋ ಆವತ್ತಿನ ದಿವಸ ಈ ಪರಿಹಾರವನ್ನು ಮಾಡ್ಕೊಬೋದು. ತುಂಬಾ ಸರಳವಾಗಿದೆ, ಯಾರು ಬೇಕಾದರೂ ಮಾಡ್ಕೋಬೋದು. amavasya ದಿನ ಸಂಜೆ ಐದರಿಂದ ಆರು ಗಂಟೆ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಕಣ್ಣು ದೃಷ್ಟಿ ಕಡಿಮೆ ಆಗತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.